ಝೆಡ್ ಬ್ಲ್ಯಾಕ್ ಅಲ್ಲಿ German shepherd long coat puppies ಹುಡುಕ್ತಿದ್ರೆ ಇಲ್ಲಿದೆ. Male and female puppies available ಇದೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಜರ್ಮನ್ ಶೆಪರ್ಡಲ್ಲಿ ಬ್ಲ್ಯಾಕ್ ಆ್ಯಂಡ್ ಟ್ಯಾನ್ ಬೇಕು ಅಂದರೆ ಪಪ್ಪೀಸ್ ಇಲ್ಲಿದೆ. ಅದೇ ನಿಮಗೆ ಜರ್ಮನ್ ಶೆಪರ್ಡ್ ಲಾಂಗ್ ಕೋಟಲ್ಲಿ black colour, full black colour ಬೇಕು ಅಂದರೆ ಪಪ್ಪೀಸ್ ಇಲ್ಲಿದೆ. ಮೇಲ್ ಆ್ಯಂಡ್ ಫೀಮೇಲ್ ಎರಡು ಪಪ್ಪೀಸ್ ಅವೈಲೇಬಲ್ ಇದೆ. ನಿಮ್ಗೆ ಬೇಕು ಅಂದರೆ ಈಗಲೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಆಫರ್ ಸಮೇತ ಇದೆ, ಫೋನ್ ಮಾಡ್ಕೊಂಡು ಕೇಳಿ. ಇದು ಬಂದು ಜರ್ಮನ್ ಶೆಪರ್ಡ್. ಇದರಲ್ಲಿ ಲಾಂಗ್ ಕೋಟ್ ಅಂತ ಹೇಳ್ತೀವಿ. ಇದರಲ್ಲಿ ಕೂದಲು ಉದ್ದ ಬರುತ್ತೆ. ಮತ್ತು ಇದು ಬಂದು ಫುಲ್ ಝೆಡ್ ಬ್ಲ್ಯಾಕ್ ಇರೋವಂಥದ್ದು. ಫುಲ್ ಬಾಡಿ ಬಂದು ಬ್ಲ್ಯಾಕ್ ಕಲರ್ ಇರುತ್ತೆ. ಇದರಲ್ಲಿ ಆ್ಯಂಗ್ಲೇಷನ್ ಬರುತ್ತೆ. ಆ್ಯಂಗ್ಲೇಷನ್ ಅಂದರೆ ಎತ್ತರ ಹೈಟ್ ಇರುತ್ತೆ, ಹೋಗ್ತಾ ಹೋಗ್ತಾ ತಗ್ಗು ಬರೋಂಥ ಪಪ್ಪಿ ಆಗಿರುತ್ತೆ ಇದು. ಇದರಲ್ಲಿ male and female puppies available ಇದೆ. ನಿಮಗೆ ಅಲ್ಟಿಮೇಟ್ ಕ್ವಾಲಿಟಿ ಇರೋಂಥ ಪಪ್ಪೀಸ್, ತುಂಬ ಹೆವಿ ಸೈಜು. ಜಸ್ಟ್ ಇದು 36 ಡೇಸ್ ಆಗಿದೆ. ಒಳ್ಳೆ ಕ್ವಾಲಿಟಿ ಪಪ್ಪೀಸ್ ಬೇಕು ಅಂದರೆ ಈಗಲೇ ಕಾಲ್ ಮಾಡಿ ಎಂಕ್ವೈರಿ ಮಾಡ್ಕೊಳ್ಳಿ. ಇದರ ಮೇಂಟೆನೆನ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ನಾವು ಹೇಳ್ತೀವಿ.
ಸರ್, ನಿಮ್ಮ ಹತ್ರ ಮರಿ ಯಾವ ಥರ ಹೇಗೆ ಪರ್ಚೇಸ್ ಮಾಡಬೇಕು,
ನಿಮ್ಗೇನೋ ಮರಿಗಳು ಬೇಕು ಅಂದಾಗ ನಾವು ವಾಟ್ಸಪ್ ಮುಖಾಂತರ ಅಥವಾ ಯೂಟ್ಯೂಬಲ್ಲಿ ಮರಿಗಳು ತೋರಿಸಿರ್ತೀವಿ. ನಿಮ್ಗೆ ಅದ್ರಲ್ಲಿ ಯಾವ್ದು ಬೇಕು ಅಂತ ಹೇಳ್ಕೊಂಡು ಅದ್ರಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಅಥವಾ ವಾಟ್ಸಪ್ಪಲ್ಲಿ ಎಂಕ್ವೈರಿ ಮಾಡಿದರೆ ನಾವು ಮರಿಗಳು ತೋರಿಸ್ತೀವಿ. ಅದ್ರ ಮೇಲೆ ನೀವು ಬುಕ್ಕಿಂಗ್ ಅಮೌಂಟ್ ಮಾಡಿಕೊಂಡು ಅಥವಾ ಪೇಮೆಂಟ್ ಮಾಡಿಕೊಂಡು ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ. ಇಲ್ಲ ಅಂದರೆ ಬುಕ್ ಮಾಡ್ಕೊಂಡು ನೀವೇ ಬಂದು ಕೆನಲಿಂದ ಪಿಕಪ್ ಮಾಡ್ಕೊಂಡು ತೊಗೊಂಡೋಗ್ಬೋದು.
ಹೇಗೆ ಮೇಂಟೈನ್ ಮಾಡೋದು ಮರಿಗಳನ್ನೆಲ್ಲ?
ಮೇಂಟೆನೆನ್ಸ್ ಏನು ಜಾಸ್ತಿ ಬರೋಲ್ಲ ನಿಮಗೆ. ಮೇಂಟೆನೆನ್ಸ್ ಎಲ್ಲ ಕಂಪ್ಲೀಟಾಗಿ ನಾವು ಹೇಳಿರ್ತೀವಿ. ಫುಡ್ಡಿಂದಾಗಲಿ ಸಪ್ಲಿಮೆಂಟ್ರೀಸ್ ಆಗಲಿ ಪ್ರತಿಯೊಂದು ಸಮೇತ ಯಾವಾಗ ಹೇಗೆ ಕೊಡಬೇಕು ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ ಆಗಿ ಇದ್ರದ್ದು ಕಂಪ್ಲೀಟ್ ಮೇಂಟೆನೆನ್ಸ್ ನಿಮಗೆ ಕಸ್ಟಮರಿಗೆ ನಾವು ತೊಗೊಳ್ಳುವಾಗ ಕಂಪ್ಲೀಟಾಗಿ ಕೊಟ್ಬಿಡ್ತೀವಿ.
ಸರ್, ಇದ್ರ ತಂದೆ ತಾಯಿ ಹೇಗೆ ಬರುತ್ತೆ, ಯಾವ ಕಲರ್ ಇದೆ?
ಇದ್ರದ್ದು ತಂದೆ ಬಂದ್ಬಿಟ್ಟು ಭೀಮಾ ಅಂತ. ನಮ್ಮ ಕೆನಲ್ದಲ್ಲಿ ಅದು ಬಂದು ಫುಲ್ ಬ್ಲ್ಯಾಕ್ ಕಲರಲ್ಲಿ ಟ್ಯಾನ್ ಕಲರ್, ಎರಡು ಕಲರ್ ಬರುತ್ತೆ. ವಿತ್ ಆ್ಯಂಗ್ಲೇಷನ್ ಇರುವಂಥದ್ದು, ಹೆವಿ ಸೈಜ್ ಇರುವಂಥದ್ದು ಫಾದರ್ ಆಗಿದೆ ಇದ್ರದ್ದು. ಮತ್ತು ಇದ್ರ ಮದರು ಸಮೇತ ಅದು 90% ಬ್ಲ್ಯಾಕ್ ಇದೆ, ಮತ್ತು ಒಂದು 10% ಟ್ಯಾನ್ ಕಲರ್ ಬರುವಂಥ ಫೀಮೇಲ್ ಆಗಿದೆ. ಮತ್ತು ಎಲ್ಲ ಲೈನೇಜ್ ಪಪ್ಪೀಸ್ ಆಗಿದೆ. ಇದ್ರ ಕಾಂಬಿನೇಷನ್ ಕ್ರಾಸ್ ಮಾಡಿಸಿರೋಷ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಯಾರಿಗಾರು ಬೇಕಿದ್ದಲ್ಲಿ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಮದರ್ ಆ್ಯಂಡ್ ಫಾದರ್ ಕೂಡ ಕೆನಲಲ್ಲೇ ಇರುತ್ತೆ. ನೀವೇ ಬಂದು ಲೈವ್ ಆಗಿ ನೋಡ್ಕೊಂಡು ತೊಗೊಂಡೋಗ್ಬೋದು.
ಟ್ರಾನ್ಸ್ಪೋರ್ಟಿಂಗ್ ಬೇಕು ಅಂದರೆ ಬುಕ್ ಮಾಡಿ ನೀವೇ ಕಳಿಸ್ಕೊಡ್ತೀರಾ?
ಹಾಂ, ಟ್ರಾನ್ಸ್ಪೋರ್ಟೇಷನ್ ಬೇಕು ಅಂದರೆ ನಾವೇ ಕೂಡ ಅದಕ್ಕೆ ಬ್ಯಾಸ್ಕೆಟ್ ರೆಡಿ ಮಾಡಿ, ಬ್ಯಾಸ್ಕೆಟ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ತುಂಬ ಒಳ್ಳೆ ಕ್ವಾಲಿಟೀಲಿ ಬ್ಯಾಸ್ಕೆಟೆಲ್ಲ ನೀಟಾಗಿ ಪ್ಯಾಕಿಂಗ್ ಎಲ್ಲ ಮಾಡಿ ಅದನ್ನು ಇದ್ರ ಒಟ್ಟಿಗೆ ಇಟ್ಟು ನಾನು ಡಿಸ್ಟಿಕ್ ಟು ಡಿಸ್ಟಿಕ್ ಆಗಲಿ ಸ್ಟೇಟ್ ಟು ಸ್ಟೇಟ್ ಆಗಲಿ ಮರಿಗಳನ್ನ ಕಳಿಸ್ಕೊಡ್ತೀವಿ.
ಇದ್ರದ್ದು ಫುಡ್ಡೆಲ್ಲ ಹೇಗೆ ಮೇಂಟೈನ್ ಮಾಡೋದು?
ಇದಕ್ಕೆ ಫುಡ್ಡೆಲ್ಲ ನಾವು ಮೆನ್ಷನ್ ಮಾಡ್ತೀವಿ, ಇಂಥದ್ದೇ ಫುಡ್ ಕೊಡಿ ಅಂತ. ಅಂಥದ್ದೇ ಫುಡ್ ಕೊಡ್ತಾ ನಿಮಗೆ ಪರ್ ಡೇ 3 ಟೈಮ್ಸ್ ಅಥವಾ 4 ಟೈಮ್ಸು ಇಷ್ಟಿಷ್ಟು ಗ್ರಾಮ್ಸ್ ಅಂತ ಏನು ಹೇಳ್ತೀವಿ ಅದರೊಟ್ಟಿಗೆ ಕೊಡೋವಂಥದ್ದು. ಮತ್ತು ಇದಕ್ಕೆ ಜೊತೆಗೆ ಮೊಸರು ಈ ಥರ ಕೊಡೋಕೆ ಹೇಳ್ತೀವಿ. ಮತ್ತು ಉಪ್ಪು ಹುಳಿ ಖಾರ ಆಗಲಿ, ಮತ್ತು ಈ ತೊಗೊಂಡಾದ್ಮೇಲೆ ಬೇರೆ ನಾಯಿಗಳ ಜೊತೆ ಆಗಲಿ ಅದನ್ನು ಸೇರಿಸ್ಬಾರ್ದು. ಮತ್ತು ಉಪ್ಪು ಹುಳಿ ಖಾರಗಳಂತೂ ಕೊಡಲೇಬಾರ್ದು. ಅದರದ್ದು ಬೇರೆ ಆದಂಥ ಸೈಡ್ ಎಫೆಕ್ಟ್ಗಳಿದೆ. ಮತ್ತು ನೀವು ಮನೇಲಿ ಮಾಡೋಂಥ ಅಡುಗೆಗಳನ್ನ ತಗೊಬಂದು ಪಪ್ಪೀಸಿಗೆ ಕೊಡೋದಾಗ್ಲಿ, ನಾಯಿಗಳಿಗೆ ಕೊಡೋದಾಗ್ಲಿ, ಅದು ತುಂಬಾನೇ ಎಫೆಕ್ಟ್ ಆಗುವಂಥದ್ದು. ಮತ್ತು ಹುಳಿ ಅಂಶ ಇರೋವಂಥ ಹಣ್ಣುಗಳಾಗಲಿ, ಈ ಫ್ರೂಟ್ಸ್ಗಳಲ್ಲಿ ನೀವು ಕೊಡಲೇಬಾರ್ದು, ಅದೆಲ್ಲ ತುಂಬಾನೇ ಎಫೆಕ್ಟ್ ಆಗುವಂಥದ್ದು.
ಈ ಹುಷಾರು ತಪ್ಪಿದಾಗೆಲ್ಲ ಹೇಗೆ ಏನು ಮಾಡಬೇಕು?
ನಿಮ್ಗೆ ಏನಾದ್ರು ಹುಷಾರ್ ತಪ್ಪಿದಾಗ ಏನಾದ್ರು ಡೌಟ್ ಬಂತು ಅಂದರೆ ನೇರವಾಗಿ ನಮಗೆ ಕಾಲ್ ಮಾಡಿ. ಇದ್ರದ್ದು ಕಂಪ್ಲೀಟಾಗಿ ಏನೇನು ಮೆಡಿಸನ್ಸ್ ಇದೆ, ನಾವು ಏನು ಕೊಡ್ತಿದ್ದೀವಲ್ಲ ಅದನ್ನೇ ನಾವು ನಿಮ್ಗೆ ಫೋಟೋ ಆಗಲಿ ಕಳಿಸ್ಕೊಡ್ತೀವಿ. ಇಲ್ಲ ತುಂಬ ಎಮರ್ಜೆನ್ಸಿ ಇತ್ತು ಅಂದಾಗ ಏನಾದ್ರು ಫಸ್ಟ್ ಏಡ್ ಥರ ಏನಾದ್ರು ಸ್ಟಾರ್ಟಿಂಗ್ ಮಾಡಿಕೊಂಡು ವೆಟರ್ನರಿ ಹತ್ರ ಕರ್ಕೊಂಡು ಹೋಗೋದು ಒಳ್ಳೆಯದು.
ನಿಮ್ಮ ಹತ್ರ ಬೇರೆ ಮರಿಗಳೆಲ್ಲ ಸಿಕ್ಕುತ್ತಾ?
ಬೇರೆ ಎಲ್ಲ ಥರ ಪಪ್ಪೀಸ್ ಸಮೇತ ನಮ್ಮ ಹತ್ರ ಸಿಗುತ್ತೆ. ಅದರಲ್ಲಿ ಜರ್ಮನ್ ಶೆಪರ್ಡ್ ಆಗಿರ್ಬೋದು, ಗೋಲ್ಡನ್ ರಿಟ್ರೀವರ್ ಆಗಿರ್ಬೋದು, ಡ್ಯಾಶ್ ಅಂಡ್ ಆಗಿರ್ಬೋದು, ಡಾಬರ್ ಮ್ಯಾನು, ರಾಟ್ವಿಲ್ಲರು, ಶಿಟ್ಸು ಆಗಿರ್ಬೋದು, ಮತ್ತು ಟಾಯ್ ಪಾಮ್ ಆಗಿರ್ಬೋದು, ಎಲ್ಲ ಥರ ಪಪ್ಪೀಸು ಯಾವ್ಯಾವ ಥರ ಕ್ಯಾಟಗರಿ ಇದೆ, ಚೌಚೌ ಆಗಲಿ, ಹಸ್ಕಿ ಆಗಲಿ, ಯಾವ್ಯಾವ ಥರ ಇದೆ, ಗ್ರೇಡ್ ಎನ್ ಎಲ್ಲ ಥರ ಪಪ್ಪೀಸ್ ಸಮೇತ ನಮ್ಮ ಹತ್ರ ಒಳ್ಳೊಳ್ಳೆ ಕ್ವಾಲಿಟಿ ಪಪ್ಪೀಸ್ಗಳು ನಿಮ್ಗೆ ಬೇಕು ಅಂದರೆ ನಾವು ಕಳಿಸ್ಕೊಡ್ತೀವಿ.
ನಿಮ್ದು ಕೆನಲ್ಗೆ ಬಂದು ಬರ್ಬೋದಾ? ನಾವು ಮೀಟ್ ಮಾಡ್ಬೋದು ನಿಮ್ಮನ್ನು?
ಕೆನಲಿಗೆ ಬರ್ಬೇಕಂದ್ರೆ ನೀವು ಒಂದು 3 to 4 days back ನಮಗೆ ಹೇಳ್ಕೋಬೇಕು ನಾವು ಬರ್ತಿದ್ದೀವಿ ಅಂತ. ಯಾಕಂದರೆ ಎಲ್ಲ ಟೈಮ್ ನಾವು ಇಲ್ಲಿ ಇರೋಕ್ಕಾಗಲ್ಲ. ಮತ್ತು ನೀವು ಪಪ್ಪೀಸ್ ಏನಾದ್ರು ಮಸ್ಟ್ ಆ್ಯಂಡ್ ಶುಟಾಗಿ ನಾವು ಇಲ್ಲೇ ಬಂದು ನೋಡಿ ತೊಗೊತೀವಿ ಅಂದರೆ, ನೀವು ಈಗ ಅಕಸ್ಮಾತ್ ಕೆನಲಲ್ಲಿ ಈಗ ಒಂದು ಪಪ್ಪಿ ಬುಕ್ ಆಗಿರುತ್ತೆ ಅಂದ್ಕೊಳ್ಳಿ, ಅವರು ಒಂದು 10 ಡೇಸ್ ಆದಮೇಲೆ ಅಥವಾ 5 ಡೇಸ್ ಆದಮೇಲೆ ತೊಗೊತೀವಿ ಅಂದಾಗ ಪಪ್ಪೀಸ್ ನಾವು ಕೆನಲಲ್ಲೇ ಇಟ್ಟಿರ್ತೀವಿ. ಅವ್ರು ಯಾರ ಬಂದಾಗ ಆ ಪಪ್ಪೀಸ್ ನೋಡಿದಾಗ ನಾವು ಅದನ್ನು ಕೊಡೋಕೆ ಬರಲ್ಲ. ಸೊ ಅದಕ್ಕೆ ನೀವು ಬಂದಾಗ ಬುಕ್ ಮಾಡ್ಕೊಂಡೇ ಬರೋದು ಒಳ್ಳೇದು. ನೀವು ಒಂದು 2 ದಿನ ಹಿಂದೆನೇ ನಮಗಿಂತ ಪಪ್ಪಿ ಬೇಕು ಅಂತ ಹೇಳಿದಾಗ ಫೋಟೋ ಕಳಿಸಿರ್ತೀವಿ, ಅದನ್ನು ನೀವು ಬುಕ್ ಮಾಡ್ಕೊಂಡು ಕೆನಲಿಗೆ ಬಂದು ನೋಡಿಕೊಂಡು ಮೇಂಟೆನೆನ್ಸ್ ಎಲ್ಲ ನೋಡಿಕೊಂಡು ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡು ನೀವು ಹೋಗ್ಬೋದು.
ಇದು ಯಾವ ತಳಿ, ಯಾವ ಜಾತಿಗೆ ಸಂಬಂಧಪಟ್ಟಿದ್ದು?
ಇದು ಬಂದ್ಬಿಟ್ಟು ಡ್ಯಾಶ್ ಅಂಡ್ ಅಂತ. ಇದರಲ್ಲಿ 3-4 ಥರ ಕಲರ್ಗಳು ಬರುತ್ತೆ. ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ಟ್ಯಾನ್ ಇದು, ಮತ್ತು ಇದೇನು ಕಲರ್ ಇದೆಯಲ್ಲ ಇದೇ colour full liver and tan dachshund ಬರುತ್ತೆ. ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ಟ್ಯಾನ್ ಅಂತ. ಇದರಲ್ಲಿ ಹೆವಿ ಸೈಜ್ ಇರುವಂಥ ಪಪ್ಪೀಸ್. ಇದರಲ್ಲಿ ಕ್ವಾಲಿಟಿ ಕೂಡ ಡಿಫರ್ ಆಗ್ತಾ ಹೋಗುತ್ತೆ. ಕಮ್ಮಿ ರೇಟಿಂದ ತುಂಬ high quality with KCI paper ಇರುವಂಥ ಸಮೇತ ಡ್ಯಾಶ್ ಆ್ಯಂಡ್ ಸಿಗುತ್ತೆ. ಇನ್ನು ರೇರ್ ಆಗಿ ಕೂದಲು ಬರುವಂಥ ಡ್ಯಾಶ್ ಆ್ಯಂಡ್ ಸಮೇತ ಪಪ್ಪೀಸ್ಗಳು ಸಿಗುತ್ತೆ. ಅದು ಎನಿ ಟೈಮ್ ಇರಲ್ಲ, ಅದು ನಾವು ಪೋಸ್ಟ್ ಮಾಡ್ತೀವಿ, ಅವಾಗ ನೀವು ನೋಡಿಕೊಂಡು ತೊಗೋಬೋದು. ಇದು ಬಂದು ಹೆವಿ ಸೈಜ್ ಇರುವಂಥದ್ದು, ಆಲ್ಮೋಸ್ಟ್ 6 ಕಿಲೋಸ್ ಮೇಲಿದೆ ಪಪ್ಪೀಸ್ ಬಂದು. 36, 34, 37 ಡೇಸ್ ಆಗಿದೆ. ತುಂಬಾ ಹೆವಿ ಸೈಜ್ ಪಪ್ಪೀಸ್ ಇರುವಂಥದ್ದು ಇದು ಪಪ್ಪಿ. ನಿಮ್ಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದು ಮೇಂಟೆನೆನ್ಸ್ ಎಲ್ಲ ಹೇಗೆ?
ಇದರ ಮೇಂಟೆನೆನ್ಸ್ ಎಲ್ಲ ಭಾರಿ ಕಮ್ಮಿ ಬರುತ್ತೆ. ಈಗೇನು ಒಂದು ಜರ್ಮನ್ ಶೆಪರ್ಡ್ ಸಾಕೋದು ಒಂದೇ, ಇದು 6ರಿಂದ 7 ನಾಯಿ ಮರಿ ಸಾಕೋದು ಒಂದೇ, ಅಷ್ಟು ಲೋ ಮೇಂಟೆನೆನ್ಸ್ ಇರುತ್ತೆ. ಫುಡ್ ಎಲ್ಲ ಭಾರಿ ಕಮ್ಮಿ ಇರುತ್ತೆ. ಇದರಲ್ಲಿ ಹೇಗೆ ಅಂದರೆ ಮೊಸರೆಲ್ಲ ಕೊಟ್ಟರೆ ಈ ಥರ ತುಂಬ ಒಳ್ಳೆ ಚಬ್ಬಿ ಚಬ್ಬಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಹೈಪರ್ ಆಕ್ಟಿವ್ ಇರುವಂಥದ್ದು ಮತ್ತು ತುಂಬಾ ಜೋರಿರುವಂಥ ಬ್ರೀಡ್ ಆಗಿರುತ್ತೆ. ಚಿಕ್ಕ ಚಿಕ್ಕ ಸೌಂಡಿಗೂ ಸಮೇತ ಬೇಗ ಕಿವಿ ಕೊಡುವಂಥ ನಾಯಿಗಳಾಗಿರುತ್ತೆ ಇದು. ತುಂಬಾ ಬೇಗ ಅಲರ್ಟ್ ಮಾಡುತ್ತೆ ಮನೆಯಲ್ಲಿ ಇದ್ದರೆ. ತುಂಬಾ ಮೇಂಟೆನೆನ್ಸ್ ಫ್ರೆಂಡ್ಲಿ ಮತ್ತು ತುಂಬಾ ಫ್ರೆಂಡ್ಲಿ ಡಾಗ್ ಇದು. ಮತ್ತು ಈ ಥರದ್ರಲ್ಲಿ ಬೇರೆ ಬೇರೆ ಥರ ಕಲರ್ಸ್ಗಳ ಸಮೇತ ಸಿಗುತ್ತೆ.